ನಮಸ್ಕಾರ. ನೋಡಿ, ಮಾರ್ವಾಡಿಗಳು ಎಸ್ಪೆಷಲಿ ಅವರು ಆಯ್ಕೆ ಮಾಡುವ ಬಿಸ್ನೆಸ್ಸು, ವ್ಯಾಪಾರಗಳು ಅವ್ರನ್ನ ಶ್ರೀಮಂತರನ್ನಾಗಿ ಮಾಡಿಸಿರುತ್ತೆ. ಹೆಚ್ಚಾಗಿ ಮಾರ್ವಾಡಿಗಳು ವ್ಯಾಪಾರ ಬಿಸ್ನೆಸ್ ಮಾಡೋದು ಯಾವುದು ಅಂತಂದರೆ ಬೆಳ್ಳಿ ಬಂಗಾರದ ಅಂಗಡಿ, ಜ್ಯುವೆಲರಿ ಶಾಪ್ ಇಟ್ಕೊಂಡಿರ್ತಾರೆ ಹೆಚ್ಚಾಗಿ. ಎರಡನೇದು ಬಟ್ಟೆ ಅಂಗಡಿಗಳು ಇಟ್ಕೊಂಡಿರ್ತಾರೆ. ಮೂರನೇದು ಸ್ವೀಟ್ ವ್ಯಾಪಾರ ಮಾಡ್ತಿರ್ತಾರೆ, ಸ್ವೀಟ್ ಬಿಸ್ನೆಸ್ಸು. ನಾಲ್ಕನೇದು ಬೇಕ್ರಿ ಐಟಮ್ಸ್. ಹೆಚ್ಚಾಗಿ ಈ ಬಿಸ್ನೆಸ್ಸಲ್ಲಿ ಅವರು ತೊಡ್ಕೊಂಡಿರ್ತಾರೆ. ಫೈನಾನ್ಸ್ ರಿಲೇಟೆಡ್ಸ್ ಮಾಡೋದು, ಈ ಬಿಸ್ನೆಸ್ಸುಗಳು ಹೆಚ್ಚಾಗಿ ಮಾಡೋದ್ರಿಂದ ಅವರು ಇದರಲ್ಲಿ ಅವರು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗಿರ್ತಾರೆ. ಎಸ್ಪೆಷಲಿ ಈ ಬಿಸ್ನೆಸ್ಸು ಇವರಿಗೆ ಯಾಕೆ ಕ್ಲಿಕ್ ಆಗುತ್ತೆ, ಬೇರೆಯವರು ಮಾಡಿ ಮಾಡಿದರೆ ಲಾಸ್ ಆಗಿಬಿಡುತ್ತೆ. ಈ ಮಾರ್ವಾಡೀಸುಗಳು ಈ ಬಿಸ್ನೆಸ್ ಮಾಡಿ ಕ್ಲಿಕ್ ಯಾವ ರೀತಿ ಆಗ್ತಾರೆ ಅಂದರೆ ಅವರಿಗೆ ಸ್ಟ್ರಾಟಜಿ ಗೊತ್ತಿರುತ್ತೆ, ಸ್ಕಿಲ್ಸ್ ಗೊತ್ತಿರುತ್ತೆ, ಜನಗಳನ್ನ ಯಾವ ರೀತಿ ಆಕರ್ಷಣೆ ಮಾಡ್ಕೊಬೇಕನ್ನೋದು ಗೊತ್ತಿರುತ್ತೆ. ಒಂದು ಸರಿ ಇವ್ರ ಅಂಗಡಿಗೆ ಈ ಒಂದು ಇದಕ್ಕೆ ಹೋದರೆ ನೀವು ತಗಂಡಲೇ ವಾಪಸ್ ಬರೋದಕ್ಕಾಗಲ್ಲ. ಅವ್ರದ್ದು ಒಂದು ಸ್ಕಿಲ್ಸ್ ಹಂಗಿರುತ್ತೆ, ಸ್ಟ್ರಾಟಜಿಗಳು ಹಂಗಿರುತ್ತೆ. ಮತ್ತು ಅವರು ಅವರ ಒಂದು ಈ ಒಡನಾಟ, ಜನಗಳ ಜೊತೆ ಯಾವ ರೀತಿ ಮಾತಾಡಬೇಕು, ಭಾಳ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅವರು ಈ ಬಿಸ್ನೆಸ್ಸುಗಳಲ್ಲಿ ಕ್ಲಿಕ್ಕಾಗಿ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗ್ತಾರೆ. ಎಸ್ಪೆಷಲಿ ಈ ಈ ಮಾರ್ವಾಡಿಸುಗಳು ಈ ರಾಶಿ ನಕ್ಷತ್ರದಲ್ಲಿ ಹೆಚ್ಚಾಗಿ ಹುಟ್ಟಿರ್ತಾರೆ. ನೋಡ್ಕೊಳ್ಳಿ ಬೇಕಿದ್ದರೆ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಮೀನರಾಶಿ ಪೂರ್ವಭಾದ್ರ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ಅನುರಾಧ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರದಲ್ಲಿ ಈ ಒಂದು ರಾಶಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು. ಮತ್ತು ಈ ಒಂದು ಆಯ್ಕೆ, ಇವರ ಆಯ್ಕೆಗಳೇ ಬಿಸ್ನೆಸ್ ವ್ಯಾಪಾರದ ಆಯ್ಕೆನೇ ಇವರು ಇವ್ರನ್ನ ಶ್ರೀಮಂತರನ್ನಾಗಿ ಮಾಡಿಸಿರುತ್ತೆ. ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿರೋರು ಈ ಮಾರ್ವಾಡಿಸಿಗಳು ಇರ್ತಾರೆ, ಈ ಬಿಸ್ನೆಸ್ ವ್ಯಾಪಾರ ಮಾಡ್ತಿರ್ತಾರೆ. ಖಂಡಿತವಾಗ್ಲೂ ಇವರು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಹಾಗೇ ಆಗಿರ್ತಾರೆ. ನಮಸ್ಕಾರ.